ಮಹೇಶ್ ಶೆಟ್ಟಿ ತಿಮರೋಡಿ ಧ್ವನಿ ಮಾಡಿದ ಧೈರ್ಯಶಾಲಿ. ಮಹೇಶ್ ಶೆಟ್ಟಿ ತಿಮರೋಡಿ ಎಂಬ ಹೆಸರನ್ನು ಕೇಳಿದಾಗ ಕರ್ನಾಟಕದ ಸಾಮಾಜಿಕ ಕಳಕಳಿಯ ಧ್ವನಿಯೊಂದನ್ನು ನಾವು ನೆನೆಸಿಕೊಳ್ಳಬಹುದು. ಅವರು ಕೇವಲ ಹೋರಾಟಗಾರನಾಗಿ ಮಾತ್ರವಲ್ಲ, ದಕ್ಷ ಸಂಘಟಕ, ಪ್ರಬುದ್ಧ ಚಿಂತಕ ಹಾಗೂ ತನ್ನ dharmasthala ದ ಹಳ್ಳಿಯ ಜನರ ಪರವಾಗಿ ಧ್ವನಿ ಎತ್ತಿದ ಧೈರ್ಯವಂತನಾಗಿ ಹೊರಹೊಮ್ಮಿದ್ದಾರೆ. ಅವರು ಹಿಂದೂ ಜಾಗರಣ ವೇದಿಕೆಯ ಮಾಜಿ ಸದಸ್ಯರಾಗಿದ್ದರು. ತಮ್ಮ ನಿಸ್ವಾರ್ಥ ಹೋರಾಟಗಳಿಂದ ಎಲ್ಲಾ ಧರ್ಮಗಳ ನ್ಯಾಯಕ್ಕಾಗಿ ಹೋರಾಡಿದ ವ್ಯಕ್ತಿಯಾಗಿದ್ದಾರೆ. ಬಾಲ್ಯ ಮತ್ತು ಹಿನ್ನೆಲೆ. ಮಹೇಶ್ ಶೆಟ್ಟಿ ತಿಮರೋಡಿ dharmasthala ದ ಹತ್ತಿರವಿರುವ ತುಳುನಾಡಿನ ಹಳ್ಳಿಯಲ್ಲಿ ಜನಿಸಿದರು. ಮಕ್ಕಳಾಗಿದ್ದಾಗಿನಿಂದಲೇ ಸಾಮಾಜಿಕ ಅನ್ಯಾಯವನ್ನು ನೋಡಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದ ಅವರು ಹಳ್ಳಿಯ ಸಮಸ್ಯೆಗಳಿಗೆ ಸಮಾಜದ ಗಮನ ಸೆಳೆಯುವಲ್ಲಿ ಸದಾ ಮುಂದಾಗಿದ್ದವರು. ಪೌರಸ್ತ್ಯ ಸಂಸ್ಕೃತಿಯ ಬಗ್ಗೆ ಪ್ರೀತಿ ಹೊಂದಿದ್ದ ಅವರು ಹಿಂದೂ ಸಂಸ್ಕೃತಿಯ ಕುರಿತಾಗಿ ಜನರಿಗೆ ಜಾಗೃತಿ ಮೂಡಿಸುತ್ತಿದ್ದರು. ಇದರ ಕಾರಣದಿಂದ ಅವರು ಹಿಂದೂ ಜಾಗರಣ ವೇದಿಕೆಯಲ್ಲಿ ಕಾರ್ಯನಿರ್ವಹಿಸಲು ಆರಂಭಿಸಿದರು. ಸೌಜನ್ಯ ಪ್ರಕರಣ ಒಂದು ಬೆಳಗದ ಬೆಳಕು. ಎರಡು ಸಾವಿರ ಹನ್ನೆರಡರಲ್ಲಿ dharmasthala ದ ಬಳಿ ಸೌಜನ್ಯ ಎಂಬ ಹದಿನೇಳು ವರ್ಷದ ಪಿಯು ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ನಡೆಸಿ ಕೊಲೆ ಮಾಡಿದ ಪ್ರಕರಣದ ವರದಿ ರಾಜ್ಯಾದ್ಯಂತ ಶಾಕ್ ತರಿಸಿತು. ಹತ್ತಾರು ಜನರು ಆ ಘಟನೆಗೆ ಕೋಪ ವ್ಯಕ್ತಪಡಿಸಿದರು. ಕೆಲವೇ ಜನರು ಮಾತ್ರ ಅದಕ್ಕೆ ನ್ಯಾಯದ ಬೆನ್ನು ಹತ್ತಿದರು. ಅವರಲ್ಲೊಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ದೊರೆಯದಿರುವುದೆಂಬ ನಂಬಿಕೆ ಇಟ್ಟುಕೊಂಡಿದ್ದ ಅವರು ಸ್ಥಳೀಯ ಶಕ್ತಿ ಕೇಂದ್ರಗಳು ಮತ್ತು ಪ್ರಭಾವಶಾಲಿಗಳು ಪ್ರಕರಣವನ್ನು ಮುಚ್ಚಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳನ್ನು ಮಾಡಿದರು. ಅವರ ಧೈರ್ಯ ಮತ್ತು ಧ್ವನಿ ನೂರಾರು ಯುವಕರನ್ನು, ಸಮಾಜ ಸೇವಕರನ್ನು ಮತ್ತು ಸ್ತ್ರೀ ಹಕ್ಕು ಹೋರಾಟಗಾರರನ್ನು ಪ್ರೇರೇಪಿಸಿತು. dharmasthala ದ ಪ್ರಭಾವ ಮತ್ತು ಆರೋಪ. ಮಹೇಶ್ ಶೆಟ್ಟಿ ತಿಮರೋಡಿ ಈ ಪ್ರಕರಣದಲ್ಲಿ dharmasthala ದ ಪ್ರಮುಖ ಕುಟುಂಬದ ಹೆಸರುಗಳನ್ನು ಸಾರ್ವಜನಿಕವಾಗಿ ಉಲ್ಲೇಖ ಮಾಡಿದ್ದು, ಈ ಪ್ರಕ್ರಿಯೆ ಹಲವಾರು ವಿವಾದಗಳಿಗೆ ಕಾರಣವಾಯಿತು. ಶ್ರೀ ಕ್ಷೇತ್ರ dharmasthala ದ ಧರ್ಮಾಧಿಕಾರಿ ಡಾ. ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಹೆಸರು ಈ ಪ್ರಕರಣದ ಪಾರ್ಶ್ವಭೂಮಿಯಲ್ಲಿ ಕೇಳಿ ಬಂದಿದ್ದನ್ನು ತಿಮರೋಡಿ ಅವರು ಬಹಿರಂಗವಾಗಿ ಪ್ರಶ್ನಿಸಿದರು. ಈ ಆರೋಪಗಳು ಹಾಗೇ ತಾನೇ ಉಳಿಯದಿದ್ದು, ತಾವು ಮತ್ತು ತಮ್ಮ ಸಂಘಟನೆಯ ವಿರುದ್ಧ ನ್ಯಾಯಾಲಯಗಳಲ್ಲಿ ದೂರುಗಳು ದಾಖಲಾಗಿದವು. ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಾಂಗ ವ್ಯವಸ್ಥೆಯ ಎದುರು ಧ್ವನಿ. ಮಹೇಶ್ ಅವರು ನ್ಯಾಯಾಂಗದ ಮೇಲೆ ಕಟುವಾಗಿ ಟೀಕೆ ಮಾಡಿದರು. ಅವರು ಆರೋಪಿಸಿದಂತೆ ಸ್ಥಳೀಯ ಪೊಲೀಸರು ಸತ್ಯವನ್ನು ಮರೆಮಾಡಲು ಸಾಕ್ಷ್ಯಗಳನ್ನು ನಾಶಪಡಿಸಿದ್ದಾರೆ, ತನಿಖೆಯನ್ನು ತಪ್ಪಾದ ದಿಕ್ಕಿನಲ್ಲಿ ನಡೆಸಲಾಗಿದೆ ಮತ್ತು ಸೌಜನ್ಯಗೆ ನ್ಯಾಯ ಸಿಗದಂತೆ ಪ್ರಭಾವಶಾಲಿಗಳು ಕೆಲಸ ಮಾಡಿದ್ದಾರೆ. ಅವರು ಎರಡು ಸಾವಿರ ಹದಿಮೂರರಿಂದಲೇ ಸೌಜನ್ಯ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ಆಗ್ರಹಿಸುತ್ತಿದ್ದರು.
ಹೀಗಾಗಿ ಹಲವು ಪ್ರತಿಭಟನೆಗಳು, ಮೌನ ಮೆರವಣಿಗೆಗಳು, ಪತ್ರಿಕಾಗೋಷ್ಠಿಗಳ ಮೂಲಕ ಅವರು ಈ ಪ್ರಸ್ತಾವನೆಯನ್ನು ಸರ್ಕಾರದ ಮುಂದಿಟ್ಟರು. ಈ ಹೋರಾಟಕ್ಕೆ ರಾಜ್ಯದ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು, ಹಕ್ಕು ಸಂಘಟನೆಗಳು ಬೆಂಬಲ ನೀಡಿದವು. ನ್ಯಾಯಾಂಗ ತಡೆಗಳು ಮತ್ತು ಚೀಟಿತಲೆಗಳು. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಕರ್ನಾಟಕ ಹೈಕೋರ್ಟ್ ತಾತ್ಕಾಲಿಕ ಆದೇಶ ಹೊರಡಿಸಿ ತಿಮರೋಡಿ ಅವರು ನ್ಯಾಯಾಲಯ, ಪೊಲೀಸರು ಹಾಗೂ dharmasthala ದ ಧರ್ಮಾಧಿಕಾರಿ ಕುಟುಂಬದ ವಿರುದ್ಧ ಯಾವುದೇ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಬಾರದು ಎಂದು ಸೂಚಿಸಿತು. ಈ ತಡೆ ಮಾಡುವ ಆದೇಶವು ತಿಮರೋಡಿಯ ಹೋರಾಟದ ಮೇಲೆ ನಿರ್ಣಾಯಕ ಪರಿಣಾಮ ಬೀರಿತು. ಆದರೂ ಕೂಡ ಅವರು ನಿಂತಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ, ಪಬ್ಲಿಕ್ ಸಭೆಗಳಲ್ಲಿ, ಸುದ್ದಿಗೋಷ್ಠಿಗಳ ಮೂಲಕ ಅವರು ತಮ್ಮ ಮಾತು ಮುಂದುವರೆಸಿದರು. ಅವರ ಅಭಿಯಾನದ ಪರಿಣಾಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟದಿಂದಾಗಿ ಸೌಜನ್ಯ ಪ್ರಕರಣವು ಮತ್ತೆ ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೆ ಒಳಪಟ್ಟಿತು. ದೇಶದ ಅನೇಕ ತಜ್ಞರು, ಹಿರಿಯ ಪತ್ರಕರ್ತರು, ಮಾನವ ಹಕ್ಕು ಕಾರ್ಯಕರ್ತರು ಈ ಪ್ರಕರಣದ ಬಗ್ಗೆ ತಮ್ಮ ಆಸಕ್ತಿಯನ್ನು ವ್ಯಕ್ತಪಡಿಸಿದರು.